BSP ಒಂದು ಸಮಗ್ರ ಭಾರತದ ಸಾರ್ವಭೌಮವನ್ನು, ಪ್ರಜಾಪ್ರಭುತ್ವದ ಒಂದು ಏನು ಸಿಸ್ಟಮ್ ಇದೆಯೋ ಸಂವಿಧಾನದ ಅನುಗುಣವಾಗಿ ಸರ್ವರಿಗೂ ಸಮಪಾಳು, ಸರ್ವರಿಗೂ ಸಮಪಾಲು, ಈ ಸಿದ್ಧಾಂತವನ್ನು ಇಟ್ಕೊಂಡು ಯಥಾವತ್ತಾಗಿ ಸಂವಿಧಾನವನ್ನು ಜಾರಿಗೆ ತರ್ತಕ್ಕಂಥ ಏಕೈಕ ಗುರಿನೇ ಬಹುಜನ್ ಸಮಾಜ ಪಾರ್ಟಿಯ ಮೊದಲ ಆದ್ಯತೆ.
ಹೇಳಿ, ಹೇಗೆ ಹೇಗೆ ಜಾರಿ ಇಲ್ಲ ಅಂತ ಹೇಳ್ತೀರಾ?
ಹೇಗೆ ಹೇಗೆ ಅಂದರೆ, 1949ರಲ್ಲಿ ಸಂವಿಧಾನ ಅಂಗೀಕಾರ ಆದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, ಸಂವಿಧಾನ ಜಾರಿ ಆದರೆ 20 ವರ್ಷದಲ್ಲಿ ಬಡತನ ಸಂಪೂರ್ಣ ನಿರ್ನಾಮ ಆಗಬೇಕಾಗಿತ್ತು.
ಹ್ಮ್
ಕೇವಲ 20 ವರ್ಷದಲ್ಲಿ ಸಂವಿಧಾನ ಯಥಾವತ್ತಾಗಿ ಜಾರಿಯಾಗಿದೆ.
ಹ್ಮ್
ನಿರುದ್ಯೋಗ ಸಮಸ್ಯೆ ಬಗೆಹರಿಬೇಕಾಗಿತ್ತು, ಬಡತನ ಸಂಪೂರ್ಣ ಕೊನೆಯಾಗಿರ್ಬೇಕಾಗಿತ್ತು.
ಹ್ಮ್
ಆದರೆ ಇವತ್ತು ಕೂಡ ಅಸಮಾನತೆ ಎದ್ದು ಕಾಣಿಸ್ತೈತೆ, ಜಾತೀಯತೆ ಇದೆ. ಹಿಂದೆ ಕಾಣಿಸ್ತಿತ್ತು, ಈಗ ಕಾಣಿಸ್ತಾ ಇಲ್ಲ. ಹೈಟೆಕ್ ಆಗಿ ಜಾತೀಯತೆ ನಡೀತಾ ಇದೆ,
ಹ್ಮ್
ಖಾಸಗೀಕರಣ ಆಗ್ತೈತೆ.
ಹ್ಮ್
ಇದೆಲ್ಲ ನೋಡಿದ್ರೆ ಸಂವಿಧಾನವನ್ನು ಯಥಾವತ್ತಾಗಿ ಜಾರಿ ಮಾಡೋದ್ರಲ್ಲಿ ಇಲ್ಲಿ ತನಕ ಆಡಳಿತ ಮಾಡಿದಂಥ ಪಕ್ಷಗಳು ವಿಫಲ ಆಗೈತೆ ಅಂತ ಮೇಲ್ನೋಟಕ್ಕಲ್ಲ, ಆಂತರಿಕವಾಗೂ ಕಾಣಿಸ್ತದೆ.
ಏನಂತಂದ್ರೆ ಸಂವಿಧಾನದ ಬಗ್ಗೆ ನಾವೆಲ್ಲ ಮಾತಾಡ್ತಾನೆ ಇರ್ತೀವಿ, ಸಾಮಾನ್ಯವಾಗಿ ಸಂವಿಧಾನದ ಬಗ್ಗೆ ಚರ್ಚೆಯನ್ನು ಮಾಡ್ತೀವಿ. ಈಗ ನೀವು ಹೇಳಿದ ಪ್ರಕಾರ ಸಂವಿಧಾನ ಯಥಾವತ್ತಾಗಿ ಜಾರಿಗೆ ಬಂದರೆ ಸಂಪೂರ್ಣವಾಗಿ ಜಾತೀಯತೆ ನಿರ್ಮೂಲನ ಆಗ್ತದೆ ಅಂತ ಹೇಗೆ ಸಾಧ್ಯ?
ಖಂಡಿತ. ಈಗ ನೋಡಿ, ಸಂವಿಧಾನವನ್ನ ಬರೆಯೋದಕ್ಕಿಂತ ಮುಂಚೆ ಹಲವಾರು ದೇಶದ ಸಂವಿಧಾನವನ್ನು ಅಧ್ಯಯನ ಮಾಡಿದ್ದಾರೆ.
ಹ್ಮ್
ಅಧ್ಯಯನ ಮಾಡಿ ಭಾರತ ದೇಶಕ್ಕೆ ಸುಭದ್ರವಾದ ಸಂವಿಧಾನವನ್ನ ತಂದುಕೊಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ.
ಹ್ಮ್
ಆ ಯಶಸ್ಸಿನಲ್ಲಿ ಒಂದು ತಳಮಳ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕಾಡುತ್ತೆ.
ಹ್ಮ್
ಏನು, ಈ ಸಂವಿಧಾನ ಆಳುವಂಥವ್ರು, ಸಂವಿಧಾನವನ್ನು ಜಾರಿ ಮಾಡುವಂಥವ್ರು ಈ ಪ್ರಜಾಸತ್ತಾತ್ಮಕ ಮನಸ್ಥಿತಿಯಲ್ಲಿ ಇರಬೇಕು.
ಹ್ಮ್
ನಾನೊಬ್ಬ ಭಾರತೀಯ ಎಂಬ ದೇಶ ಪ್ರೇಮ ಯಥೇಚ್ಛವಾಗಿ ಹೃದಯದಲ್ಲಿರಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ನಾನೊಬ್ಬ ಮನುಷ್ಯ, ಬಸವೇಶ್ವರವರಂಗೆ ಎಲ್ಲ ಜಾತಿ ಧರ್ಮಗಳನ್ನ ಒಂದುಗೂಡಿಸ್ಕೊಂಡು ಹೋಗ್ಬೇಕು ಅನ್ನೋ ಮನೋಭಾವನೆ ಇರ್ತಕ್ಕಂಥವನು ಈ ದೇಶನ, ಸಂವಿಧಾನನ ಅವನು ಆಳ್ಬೇಕು ಅಂತಕ್ಕಂಥದ್ದು.
ಹ್ಮ್
ಆದರೆ ಅವ್ರು ಆಳ್ತಾ ಇಲ್ಲ ಅನ್ನೋದು ಅವ್ರಿಗೆ ಆ ಕಾಲಕ್ಕೆ ಗೊತ್ತಾಗ್ಬಿಟ್ಟಿರುತ್ತೆ. ಆ ಕಾರಣಕ್ಕೆ ಅವರೇ ಹೇಳೋದಿರ್ತಾರೆ, ಇವ್ರ ಕೈಲಿ ರಾಜ್ಯಭಾರ ಮಾಡೋಕ್ಕಾಗಲ್ಲ, ಸಂವಿಧಾನ ಯಥಾವತ್ತಾಗಿ ಜಾರಿಗೆ ತರಲ್ಲ ಇವರು, ಇವರೆಲ್ಲ ಮನುವಾದ ಇಟ್ಕೊಂಡು ಅಸಮಾನತೆ ಇಟ್ಕೊಂಡು ಕೇವಲ ಸ್ವಾರ್ಥಿಗಳಾಗಿ ಮಾಡ್ತಾರೆ. ಮುಂದೊಂದು ದಿನ ಬಹುಜನ ಸಮಾಜ ಸೃಷ್ಟಿಯಾಗಬೇಕು, ಎಲ್ಲ ವರ್ಗದ ಜನರು ಸಹ ಅದರೊಳಗಡೆ ಸೇರ್ಕೋಬೇಕು, ಅವರು ಈ ದೇಶದ ಸಂವಿಧಾನವನ್ನು ಜಾರಿ ಮಾಡೋಕ್ಕೆ ಸಾಧ್ಯ ಅಂತ ಹೇಳ್ತಾರೆ.
ಅಂದ್ರೆ ಈಗ ನಿಮ್ಮಲ್ಲಿ ನನ್ನ ಇದೇನಂದ್ರೆ, ನೀವು ಹೇಳ್ತಿದ್ದೀರಾ ಯಥಾವತ್ತಾಗಿ ಅಂದ್ರೆ ಏನು ಜಾರಿ ಆಗ್ಬೇಕು ಸಂವಿಧಾನದಲ್ಲಿ, ಏನು ಜಾರಿ ಆಗಿಲ್ಲ?
ಸಂವಿಧಾನದಲ್ಲಿ ಈಗ 20 ವರ್ಷದೊಳಗೆ ಆಗಬೇಕಾಗಿದ್ದು ಮೊದಲನೇದು ಬಡತನ. ಈಗ ಸಂವಿಧಾನದಲ್ಲಿ ಉದ್ಯೋಗವನ್ನು ಶಿಕ್ಷಣ ಕೊಟ್ಟ ನಂತರ ಉದ್ಯೋಗ ಕೊಡ್ತಕ್ಕಂಥ ಕೆಲಸ ಮಾಡಬೇಕಾಗಿತ್ತು. ಉದ್ಯೋಗನ ಸೃಷ್ಟಿ ಮಾಡಿ ದುಡಿಯೋ ಕೈಗಳಿಗೆ ಉದ್ಯೋಗ ಕೊಡೋದು ಕೂಡ ಸಂವಿಧಾನದ ಒಂದು ಕರ್ತವ್ಯನೇ ಅಲ್ವಾ? ಸಂವಿಧಾನದೊಳಗಡೆ ಬರ್ತಕ್ಕಂಥ ಎಜುಕೇಶನ್ನ ಸಮಾನವಾಗಿ ಕೊಡಿ ಅಂತ ಕೊಡ್ತಾ ಇದ್ದಾರಾ?
ಅಲ್ಲಲ್ಲ, ಅದು ಅಫ್ಕೋರ್ಸ್ ಸರ್ಕಾರಿ ಶಾಲೆಗೆ ಸೇರಿಸಿ, ನಿಮಗೆ ಖಾಸಗಿ ಶಾಲೆ ಆಗಬೇಕು ಅಂದ್ರೆ ಏನು ಮಾಡ್ಲಿಕ್ಕೆ ಆಗ್ತದೆ?
ಸರಿ, ಖಾಸಗಿ ಶಾಲೆನ ನೀವು 2-3 ಥರ ಸಿಲೆಬಸ್ನ ತಂದು ಇಡ ಆಮಿಷ ಒಡ್ಡೋದು ಇದೆಲ್ಲಕ್ಕಿಂತ ಮಾಡೋದ್ಕಿಂತ ಒಂದೇ ಸಿಲೆಬಸ್ ಮಾಡ್ಬಿಡಿ. ಆಲ್ ಓವರ್ ಇಂಡಿಯಾ ಒಂದೇ ಸಮಾನ ಶಿಕ್ಷಣ ನೀತಿ ಜಾರಿಗೆ ತನ್ನಿ. ಈ ಮತ್ತೆ ಡಿಫ್ರೆಂಟ್ ಮಾಡಿದ್ರಿ, ಮತ್ತೆ ಬಡವ ವಿದ್ಯಾರ್ಥಿಗೂ ಶ್ರೀಮಂತ ವಿದ್ಯಾರ್ಥಿಗೂ difference, what is difference between ಅಂತ ಪ್ರಶ್ನೆ ಮಾಡಿದ್ರೆ ಏನ್ ಕೇಳ್ತಾರೆ?
ಈಗ ಅದನ್ನೇ ಮಾಡ್ತಿದ್ದೀರ, ನೀವು ಬೇಡ ಅಂತೀರಲ್ಲ. ಅಲ್ಲ, ನಾವು ಅದನ್ನೇ ಅಲ್ವಾ ಮಾಡ್ಲಿಕ್ಕೆ ಕೊಟ್ಟಿರೋದು.
ಹಾ, ಹ್ಮ್,
ಈಗ ನಮ್ಮ ಉದ್ದೇಶ ಅದೇ ಆಗಿದೆಯಲ್ಲ, ನೀವು ಬೇಡ ಅಂತಿದ್ದೀರಲ್ಲ, ನೀವು ಬೇಡ ಅಂತಿದ್ದೀರಲ್ಲ.
ಹೌದು. ಇಲ್ಲ, ಬೇಡ ಅಂತ ಇಲ್ಲ, ಖಂಡಿತ ಒಂದೇ ಶಿಕ್ಷಣ ಒಂದೇ ಮಾದರಿ ಮಾಡಿ ಅಂತ ಇರೋದು ನಾವು, ನಮ್ಮ ವಾದ ಅದು.
ಓ ಎಸ್ ಎಸ್, ಎಲ್ಲವನ್ನೂ ನಾವು ಎಸ್ ಎಸ್ ಅದನ್ನೇ ನಾವು ಹೇಳ್ತೇವೆ.
ಹೌದು.
ನಮ್ಮ ಇದೇನಂದ್ರೆ, ಹೌದು, ನಾವೀಗ ದೇಶದಲ್ಲಿ ಒಂದೇ ಕಾನೂನು, ಒಂದೇ ಸಿವಿಲ್ ಕೋಡ್ಸ್, ಒಂದೇ ಎಜುಕೇಶನ್ಸ್ ಎಲ್ಲ ಒಂದೇ ಒಂದೇ ಥರದಲ್ಲಿ ಕೊಟ್ಟಿದ್ದೀವಿ ನಾವು.
ಹಾ ಹಾ ಹ್ಮ್ ಹ್ಮ್, ಹೌದು, ಖಂಡಿತ ಇಲ್ಲ.
ನೀವು ಬೇಡ ಅಂತಿದ್ದೀರಾ.
ನಾವು ಶಿಕ್ಷಣನ ಸಮಾನ ಶಿಕ್ಷಣ ಬೇಕು ಅಂತಾನೆ ನಾವು ನಮ್ಮ ವಾದ ಇರೋದು ಅಷ್ಟೇನೆ. ಸಂವಿಧಾನನೂ ಕೂಡ ಅದನ್ನೇ ಹೇಳತಕ್ಕಂಥದ್ದು. ಮತ್ತೆ ಬಡವ್ರಿಗೆ ಇಂದ ಹಿಡಿದು ಆಲ್ ಓವರ್ ಇಂಡಿಯಾದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಕಟ್ಟಕಡೆ ಮನುಷ್ಯನಿಗೂ ನ್ಯಾಯ ಸಿಗ್ಬೇಕು ಅಂದ್ರೆ ಸಮಾನ ಶಿಕ್ಷಣನೇ ಬರಬೇಕು.
ಹ್ಮ್ ಹ್ಮ್
ಶಿಕ್ಷಣದಲ್ಲಿ ವ್ಯತ್ಯಾಸ ಇದ್ದಾಗ ಒಬ್ಬ ಶ್ರೀಮಂತ ಆದವನು ಒಳ್ಳೆ ಶಿಕ್ಷಣ ಕೊಡಿಸ್ತಿರ್ತಾನೆ, ಬಡವಾದವನು ಕೊಡ್ಸೋಕ್ಕಾಗ್ತಿರಲ್ಲ. ಮತ್ತೆ ಅವನಿಗೆ ಒಳ್ಳೊಳ್ಳೆ ಆಪರ್ಚುನಿಟಿಗಳು ಸೃಷ್ಟಿ ಆಗ್ತದೆ, ಉದ್ಯೋಗ ಸೃಷ್ಟಿ ಆಗ್ತದೆ, ಆರ್ಥಿಕವಾಗಿ ಅವನು ಇಂಪ್ರೂವ್ ಆಗ್ತಾನೆ. ಮತ್ತೆ ಬಡವ ಬಡವಾಗೆ ಉಳಿತಾನೆ, ಶ್ರೀಮಂತ ಶ್ರೀಮಂತಾಗೆ ಹೋಗ್ತಾನೆ, ಮತ್ತೆ ಅಸಮಾನತೆ ಆಗ್ತದೆ. ಎಲ್ಲಿ ಸಂವಿಧಾನ ಸರ್ವರಿಗೂ ಸಮಬಾಳು ಸಮಪಾಲು ಕೊಡುವಂತ ಒಂದು ಸಿದ್ಧಾಂತ ಓದ್ತಿರ್ತಾನೆ, ಸಂವಿಧಾನ ದ್ರೋಹ ಮಾಡ್ದಂಗಲ್ವಾ?
ಅಲ್ಲ, ನಿಮ್ಮ ಪ್ರಕಾರ ಏನಂದ್ರೆ ಸ್ಟ್ಯಾಂಡರ್ಡ್ ಸ್ಕೂಲಲ್ಲಿ ಸ್ಟ್ಯಾಂಡರ್ಡ್ ಎಜುಕೇಶನ್ ಸಿಗ್ತವನು ಬುದ್ಧಿವಂತ ಆಗಿ ದೊಡ್ಡವನಾಗಿ ಬೆಳಿತಾನೆ.
ಹ್ಮ್
I think ಬಡವ್ರ ಮಕ್ಕಳು ಬಡವ್ರ ಶಾಲೆಯಲ್ಲಿ ಓದಬೇಕು. XYZ, ನಾನು ಜಾತಿ ಅಂತ ಅರ್ಥ ಇಲ್ಲ ಇಲ್ಲಿ, ಜಾತಿ ಅಥವಾ ಮೀಸಲಾತಿ ಬಿಟ್ಬಿಡುತ್ತೆ ಪಕ್ಕಕ್ಕಿಟ್ಟಣ.
ಹ್ಮ್ ಹ್ಮ್ ಸರಿ,
ನಾವು ಸಾಮಾನ್ಯವಾಗಿ ಚರ್ಚೆಯನ್ನು ಮಾಡೋದಾದ್ರೆ ಬಡವ ಶ್ರೀಮಂತ, ಸೊ ಇವೆರಡು ಜಾತಿಗಳು ಸಮಾಜದಲ್ಲಿ ನಾನು ನನ್ನ ಪ್ರಕಾರ.
ಓಕೆ
ಸೊ ಈಗ ಶ್ರೀಮಂತ ವರ್ಗ ಒಳ್ಳೆ ಸ್ಟ್ಯಾಂಡರ್ಡ್ ಶಾಲೆಯಲ್ಲಿ ಓದ್ತಾನೆ, ಸ್ಟ್ಯಾಂಡರ್ಡ್ ಎಜುಕೇಷನ್ ಸಿಗುತ್ತೆ, ಸ್ಟ್ಯಾಂಡರ್ಡ್ ಇಂಗ್ಲೀಷ್ ಮೀಡಿಯಮಲ್ಲಿ ಓದ್ತಾನೆ.
ಓಕೆ,
ಬಡವ ಕನ್ನಡ ಮೀಡಿಯಮಲ್ಲಿ ಓದ್ತಾನೆ, ಸರ್ಕಾರಿ ಶಾಲೆಯಲ್ಲಿ ಓದ್ತಾನೆ, ಸರಿಯಾದಂಥ ಅವಕಾಶಗಳು ಸಿಗಲ್ಲ.
ಹೌದು ಹೌದು, ಖಂಡಿತ ಖಂಡಿತ.
ನಿಮ್ಮ ವಾದ I think ಇದು ನಿಮ್ಮ ವಾದ ಇದೆ ಇರ್ತಕ್ಕಂಥದ್ದು. ಹಾಗಾದ್ರೆ ನಮ್ಮ ದೇಶದಲ್ಲಿ ಓದಿರ್ತಕ್ಕಂಥ ಎಷ್ಟು ಜನ
ಹ್ಮ್
ಇಂಗ್ಲೀಷ್ ಮೀಡಿಯಮಲ್ಲಿ ಸ್ಟ್ಯಾಂಡರ್ಡ್ ಸ್ಕೂಲಲ್ಲಿ ಓದಿ ಸಾಧನೆಯನ್ನು ಮಾಡಿದ್ದಾರೆ, ಎಷ್ಟು ಜನ ಕನ್ನಡ ಮೀಡಿಯಮಲ್ಲಿ ಓದಿ ಸಾಧನೆಯನ್ನು ಮಾಡಿದ್ದಾರೆ?
ಹ್ಮ್
ಬಾಬಾ ಸಾಹೇಬ್ ಅಂಬೇಡ್ಕರ್ನೇ ತಾಡ್ರಿ, ನಿಮ್ಮ ವಾದಕ್ಕೆ ಸಂಬಂಧಪಟ್ಟರೆ ನಾವು ನಿಮ್ಮ ಅಂಬೇಡ್ಕರ್ ಸಾರಿ ಅಂಬೇಡ್ಕರ್ ಅವರನ್ನ ನಾವು ತಗೊಳ್ಳೋದಾದ್ರೆ, ಅಂಬೇಡ್ಕರ್ ಅವ್ರನ್ನ ತಗೊಳ್ಳೋದಾದ್ರೆ ಅವ್ರನ್ನ ಸ್ಕೂಲಿಂದ ಹೊರಗಡೆ ಕೂರಿಸ್ತಾರೆ.
ಹ್ಮ್,
I think ಅದು ನಿಮಗೆ ಗೊತ್ತು ಅಂತ ನಾನು ಭಾವಿಸ್ತೇನೆ. ಸ್ಕೂಲು ಅವ್ರ ಮಕ್ಕಳ ಜೊತೆ ಕೂರಿಸಲ್ಲ, ಆದ್ರೆ ಅವ್ರು ಮಾಡಿದ ಸಾಧನೆಯನ್ನ ಯಾರು ಮಾಡ್ಲಿಕ್ಕಾಗಲ್ಲ.
ಹೌದು ಹೌದು
ಅಲ್ಲಿ ಏನೋ ಅಲ್ಲಿ ಶಾಲೆ ಭಿನ್ನತೆ ಬರಲಿಲ್ಲ. ಅಲ್ಲಿ ಅವ್ರದ್ದು ಒಳ್ಳೆ ಸರಿಯಾದ ಶಾಲೆಯಲ್ಲಿ ಓದಿದ್ರು, ಶಿಕ್ಷಕರು ಪಕ್ಕದಲ್ಲೇ ಕೂತ್ಕೊಂಡು ಹೇಳ್ಕೊಟ್ರು, ನನಗೆ ಹೇಳ್ಕೊಡ್ಲಿಲ್ಲ, ಈ ಥರ ಆಯ್ತಾ? ಅದಕ್ಕಿಂತ ಹೆಚ್ಚಾಗಿ ನಾನು ನಮ್ಮ ಜಿಲ್ಲೆಯಲ್ಲಿ ತಗೊಂಡ್ರಿ, ಈ ಜಿಲ್ಲೆಯಲ್ಲಿ ತಗೊಂಡ್ರಿ, ಪ್ರಧಾನಮಂತ್ರಿ ಆಗಿದ್ದವರು ಸರ್ಕಾರಿ ಶಾಲೆಯಲ್ಲಿ ಓದ್ತಾರೆ,
ಹೌದು, ಖಂಡಿತ.
ಯಾಕೆ ಸಾಧನೆ ಮಾಡಲಿಲ್ಲ?
ಅದನ್ನು ಹೇಳ್ತೇನೆ, ಒಳ್ಳೆ ಪ್ರಶ್ನೆ ಕೇಳಿದಿರಿ.
ಬಾಬಾ ಸಾಹೇಬರು ಸರ್ಕಾರಿ ಶಾಲೆಯಲ್ಲಿ ಓದಿ ಆಗಿದ್ದಂಥ ಬ್ರಿಟಿಷ್ ಗೌರ್ಮೆಂಟ್ ಆಡಳಿತದಲ್ಲಿ ಓದಿ, ಅವರ ತಂದೆನೂ ಕೂಡ ಜುಬೇದಾರ್ ಆಗಿದ್ದರು ಅಂತಂಥವ್ರು, ಸೈನ್ಯದಲ್ಲಿ ಕ್ಯಾಪ್ಟನ್ ಆಗಿದ್ದಂಥವ್ರು ಸೈನ್ಯದ. ಹಾಗೆಯೇ ಜೊತೆಗೆ ಅವರು ಅಂಥವರು ಒಬ್ಬೊಬ್ಬರು ಅಲ್ಲೋ ಇಲ್ಲೋ ಸಿಡಿದೆದ್ದು ಓದಿರ್ತಕ್ಕಂಥದ್ದು ಸತ್ಯ, ಒಪ್ಕೊಂತೀನಿ ಅಫ್ಕೋರ್ಸ್. ಆದರೆ ನೀವು ಹೇಳ್ತಿರೋ ಪ್ರಶ್ನೆ ಏನು ಅಂದರೆ, ಸಂವಿಧಾನ ಸಂಪೂರ್ಣ ಜಾರಿ ಆಗ್ಬೇಕಲ್ವಾ?
Yes, of course, ಖಂಡಿತ. ನನ್ನ ಇದಿದೆ.
ಸಂವಿಧಾನ ಸಂಪೂರ್ಣ ಜಾರಿ ಆಗಬೇಕು ಅಂದರೆ ನಮ್ಮ ವಾದ ಅದಾಗಿದ್ದಾಗ ಎಲ್ಲರೂ ಕುಟುಂಬದಲ್ಲೂ ಅದೇ ಥರ ಆಗಬೇಕು ಅಂದರೆ ಶಿಕ್ಷಣ ಸಮಾನವಾಗಿರಬೇಕು. ಅಲ್ಲಿ ಮುಜುಗರನ್ನ ಮೆಟ್ಟಿ ನಿಂತ ಅಂತಕ್ಕಂಥವ್ರು ಎಲ್ಲ ಕುಟುಂಬದಲ್ಲೂ ಇರಲ್ಲ. ಬಾಬಾ ಸಾಹೇಬರು ಮುಜುಗರನ್ನ ಮೆಟ್ಟಿ ನಿಂತರು, ಮತ್ತೆ ಜಾತೀಯತೆನ ಮೆಟ್ಟಿ ನಿಂತರು, ದೇವೇಗೌಡರು ಬಡತನವನ್ನು ಮೆಟ್ಟಿ ನಿಂತರು. ಎಲ್ಲರಿಗೂ ಕೀಳರಿಮೆ ಅಂತಕ್ಕಂಥದ್ದು ಬಹುತೇಕ ಯಥೇಚ್ಛವಾಗಿರ್ತದೆ. ಎಲ್ಲರೂ ಕೂಡ ಬಾಬಾ ಸಾಹೇಬರು ದೇವೇಗೌಡರು ಆಗಲ್ಲ. ಆ ಕಾರಣಕ್ಕೆ ಸುಲಭವಾದಿರಲಿ, ಸುಲಭವಾಗಿ ಎಲ್ಲರೂ ಸಹ ಬಹಳ ಉತ್ಸಾಹವನ್ನು ಹೊತ್ತು ಈ ಎಜುಕೇಷನ್ ಮಾಡೋಕ್ಕೆ ಖುಷಿಯಾಗಿ ಈಕ್ವಲ್ ಎಜುಕೇಷನ್ ಇರಬೇಕು, ಸಮಾನ ಎಜುಕೇಷನ್ ಇರಬೇಕು. ಆ ಶಾಲೆಗೆ ಹೋದ್ರೂ ಒಂದೇ ಇರಬೇಕು, ಈ ಶಾಲೆಗೆ ಹೋದ್ರೂ ಒಂದೇ ಥರ ಪಠ್ಯೇತರನೂ ಇರಬೇಕು. ಈಗ ಮೀಸಲಾತಿ ಪರಿಗಣನೆ ತಗೊಂಡ್ರು ನೋಡಿ, ನಾನು ಒಂಚೂರು ಹಿಂದಕ್ಕೆ ಹೋಗ್ತೀನಿ.
ಹ್ಞೂ ಹಾಂ ಸರಿ.
ಆ ಪ್ರಕಾರವಾಗಿ ಒಳ ಮೀಸಲಾತಿನೂ ತಗೊಂಡ್ರು ಅದರೊಳಗಡೆ ಮೀಸಲಾತಿ ವಿಚಾರಕ್ಕೆ ಬಂದಾಗ, ಅಂದರೆ ಕಟ್ಟಕಡೆ ಮನುಷ್ಯನಿಗೂ ಕೂಡ ಸಮಾನ ಸಿಕ್ಕಲಿ, ಜನಸಂಖ್ಯೆ ಆಧಾರಿತವಾಗಿ, ಜನಸಂಖ್ಯೆ ಅನುಗುಣವಾಗಿ ಅವರಿಗೆ ಸಮಾನವಾಗಿ ಎಲ್ಲ ಸವಲತ್ತುಗಳು ತಲುಪಲಿ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಕಾರಣಕ್ಕೆ, ಆ ನಿಟ್ಟಿನಲ್ಲಿ ನಾವು ಈ ಸಮೀಕ್ಷೆ ಒಂದು ಯಶಸ್ವಿ ಆದರೆ ಕ್ವಾಲಿಟಿಯಾಗಿ ಆಗಬೇಕು. ಬಹುಶಃ ಈ ಸುಲಭ ದಾರಿನಲ್ಲಿ ಮಾಡೋಕ್ಕೆ ಸಾಧ್ಯ ಅಂತಂದರೆ ಒಕ್ಕಲಿಗರಿಗೆ ಅಥವಾ ಯಾವುದೇ ಸಮುದಾಯ ಇರಲಿ ಮುಜುಗರ ಆಗ್ಬೋದು. ಅವ್ರಿಗೆ ಬೆನಿಫಿಟ್ ಜಾಸ್ತಿ ಬರ್ತಾ ಇದ್ರೆ ಅವ್ರ ಸಮುದಾಯಕ್ಕೆ ಮುಜುಗರ ಆಗ್ಬೋದು.
ಹ್ಞೂ
ಓ, ಈ ಸಮೀಕ್ಷೆಯಿಂದ ಯಾರಿಗೆ ಮುಜುಗರ ಆಗ್ತದೆ, ಇದು ಗೊತ್ತಿರೋ ಅಂಥವ್ರಿಗೆ, ಇದು ಗೊತ್ತಿರೋ ಅಂಥವ್ರಿಗೆ.
ಹ್ಞೂ ಹ್ಞೂ
ಉದಾಹರಣೆಗೆ ಒಂದು ಸಮುದಾಯ ಸಂಖ್ಯೆ, ಜನಸಂಖ್ಯೆವಾರು ಸಂಖ್ಯೆ ಕಡಿಮೆ ಇರ್ತದೆ, ಬಟ್ ಸೌಲಭ್ಯ ಜಾಸ್ತಿ ಹೋಗ್ತಾ ಇರ್ತದೆ.
ಹ್ಞೂ
ಈ ಡಿಫ್ರೆಂಟ್ ಗೊತ್ತಾದ ತಕ್ಷಣ ಅಲ್ಲಿ ಕಡಿಮೆ ಆಗ್ತದೆ, ಎಲ್ಲಿ ಕಡಿಮೆ ಆಗ್ತದೋ ಅವ್ರಿಗೆ ತಲುಪ್ತದೆ ಅದು.
ಹ್ಞೂ
ಈ ಅಂಶ ಗೊತ್ತಾದಂಥವ್ರಿಗೆ ಮುಜುಗರ ಆಗ್ಬೋದು ವಿನಃ totally over all result equal ಇರ್ತದಲ್ಲ, ಆ ಆರ್ಟ್ಲಿ welcome ಮಾಡಬೇಕು ನಾವು ಸಮೀಕ್ಷೆ.
ಹ್ಞೂ ಹ್ಞೂ
ಈ ಯಾವುದು ಜಾಸ್ತಿ ಆಗುತ್ತೆ ಯಾವುದು ಕಡಿಮೆ ಆಗುತ್ತೆ ಅನ್ನೋದಕ್ಕಿಂತ ಇದರ ಲಾಭ ಸಂವಿಧಾನ ಜಾರಿ ಮಾಡೋಕ್ಕೆ ಅನುಕೂಲ ಆಗ್ತದೆ ಸರ್.
ಹ್ಞೂ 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 ಹ್ಞೂ
ಸವಲತ್ತನ್ನು ಕೊಡೋಕ್ಕೆ ಸುಲಭ ಆಗ್ತದೆ, ಯಾವುದೇ ವರ್ಗ ಇರಲಿ ಅದು. ನಾನು ಹೇಳ್ದಂಗೆ ಒಂದು ವರ್ಗಕ್ಕೆ ಮುಜುಗರ ಆಗುತ್ತೆ ಇಲ್ಲ ಅಂತ ಅಲ್ಲ, ಆದ್ರೆ ನ್ಯಾಯ ಸಿಕ್ಕುತ್ತಲ್ಲ.
ಹ್ಞೂ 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 ಹ್ಞೂ
ಅಹಿಂದದವರು ನೀವು ಹೇಳೋ ಪ್ರಕಾರ ಒಕ್ಕಲಿಗರ ಸಂಖ್ಯೆ ಜಾಸ್ತಿ ಇರ್ತಕ್ಕಂಥ ಚನ್ನರಾಯಪಟ್ಟಣದಲ್ಲಿ ಅಹಿಂದಾದವ್ರಿಗೆ ಇದು ಇದಾಯಿತು ಅಂತ ಅಂದರೆ ಮಾಡಲೇಬೇಕು. ಒಕ್ಕಲಿಗ ಆದವನು MLA ಆಗಲಿ ಮಾಡಬೇಕಾಗುತ್ತೆ, ದಲಿತ ಆದವನು MLA ಆದರೂ ಕೂಡ ಮಾಡಬೇಕಾಗುತ್ತೆ, ಕುರುಬ ಆದವನು MLA ಆದರೂ ಕೂಡ ಅದನ್ನೇ ಅನುಸರಿಸ್ಬೇಕಾಗುತ್ತೆ. ನ್ಯಾಯ ಸಿಕ್ಕೇ ಸಿಕ್ಕಬೇಕು ಸರ್ವರಿಗೂ.
ಅಲ್ಲ, ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಅಲ್ಲ
ಅವ್ರು ಮಾಡೋ ಮನಸ್ಸಿರ್ಬೇಕಷ್ಟೇ. ಈ ಸಿಸ್ಟಮ್ ಯಶಸ್ಸು ಆದ್ರೂ ಮತ್ತೆ ಆಳೋರು ಸಂಘ ಪ್ರಾಬ್ಲಮ್, ಮತ್ತೆ ಯಥಾವತ್ತ ಕ್ವಶನ್ ಮಾರ್ಕ್ ಅದು.
ಅಲ್ಲ, ಅದು ಗೊತ್ತಾಯ್ತು. ಏನಾಗ್ತದೆ ಅಂದರೆ ನೋಡಿ, ನೀವು ಹೇಳ್ತಾರೆ ಸರಿ, ಎಸ್ ರೈಟ್. ಯಾಕೆಂತಂದರೆ ಯಾವುದೇ ಜಾರಿ ಆದರೂ ಅಂತಿಮವಾಗಿ ಯಾರ ಕೈ ಸೇರಬೇಕು ಅದು ಸೇರಿದಾಗಲೇ ಅದು ಇದಾಗೋದು. ಯಾಕೆಂದರೆ ನೀವು ಹೇಳೋ ಪ್ರಕಾರ ಸಂವಿಧಾನ ಬಂದು ಎಷ್ಟೋ ವರ್ಷಗಳು ಕಳೆದವು, 60-70 ವರ್ಷ ಸಂವಿಧಾನ ಬಂದು ಕಳೀತು.
ಹೌದು
ಆದರೆ ಅಷ್ಟು ವರ್ಷ ಆದರೂ ಕೂಡ ಇವತ್ತು ಗುಡಿಸಲಲ್ಲಿರ್ತಕ್ಕಂಥ ಜನರನ್ನು ಗುಡಿಸ್ತಲೇ ಇದ್ದಾನೆ.
ಹೌದು ಹೌದು
ಅವನು ಬಂದು RCC ಕಟ್ಟಿಲ್ಲ. ಕಾರಣ ಅಂದರೆ ಇಲ್ಲಿ ರಾಜಕಾರಣ. ನನಗೆ ತಿಳಿದ ಹಾಗೆ ಏನಂದರೆ ಯಾರು ಒಬ್ಬ ರಾಜಕೀಯದಲ್ಲಿ ಸ್ವಲ್ಪ ಮುಂದಿರ್ತಾನೋ ಎಲ್ಲ ಬೆನಿಫಿಟ್ಸ್ ಅವನೇ ತಗೋತಾನೆ.
ಹೌದು
ಅದು ಬೇರೆಯವರು ಅಥವಾ ಬೇರೆ ಸಮುದಾಯ ಅವ್ರಿಗೆ ಅನ್ಯಾಯ ಮಾಡಿದ್ರು ಅಂತಲ್ಲ, ಅದು ಬೇರೆ ನಾಯಕ ಮಾಡಲಿಲ್ಲ, ಅವರ ಸಮುದಾಯದ ಬುದ್ಧಿವಂತ ಯಾರೊಬ್ಬ ಇರ್ತಾನೆ ಆ ಸಮುದಾಯದಲ್ಲಿ, ಆ ಬುದ್ಧಿವಂತ ಅವನಿಗೆ ಟೋಪಿ ಹಾಕ್ತಾನೆ ಪಕ್ಕದ ಮನೇಲಿ ಇರ್ತಕ್ಕಂಥ ಜವರಣ್ಣನಿಗೆ.
ಹೌದೌದು ಹಾಂ ಹಾಂ ಹೌದು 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 ಹೌದು
ಅವನಿಗೆ ಗೊತ್ತಿಲ್ಲ ಪಾಪ, ಅವನಿಗೆ ಗೊತ್ತಿಲ್ಲ ನನಗೇನಿದೆ, ನನಗೆ ಸಂವಿಧಾನ ಕೊಟ್ಟಿರ್ತಕ್ಕಂಥ ಮೀಸಲಾತಿ ಏನು ನಿಜವಾಗ್ಲೂ ಗೊತ್ತಿಲ್ಲ ಪಾಪ ಅವನಿಗೆ.
ಹೌದು
ಆ ಗೊತ್ತಿರೋನು ಏನು ಮಾಡ್ತಾನೆ ಅಂದ್ರೆ ಅವನಿಗೆ ಟೋಪಿ ಹಾಕ್ತಾನೆ.
ಹೌದು, ಖಂಡಿತ.
ಇದು ಸಮಸ್ಯೆ ಆಗ್ತಕ್ಕಂಥದ್ದು. ಈ ಸಮಸ್ಯೆ ಬಗೆಹರಿಯೋದು ಹೇಗೆ?
ಜನ ಒಳ್ಳೆ ಪ್ರಶ್ನೆ ಕೇಳಿದಿರಿ. ಜನ ಇದ್ದಾರಲ್ಲ, ಇದನ್ನ ಜನ ಸ್ಟಡಿ ಮಾಡಬೇಕು, ಮತದಾರರು ಇದನ್ನ ಸ್ಟಡಿ ಮಾಡಬೇಕು. ಯಾವ ಒಂದು ನಾಯಕ ಗೆದ್ದಂಥವನು ಅವನ ಹಿಂಬಾಲಕರಿಗೆ, ಅವರ ಬಂಧುಗಳಿಗೆ, ಅವರ ಒಡನಾಡಿಗಳಿಗೆ, ಅವರ ಸಹಚರರಿಗೆ ಮಾತ್ರ ಕೆಲಸ ಮಾಡ್ತಾನೆ ಅಂದಾಗ ಈ ಚುನಾವಣೆ ಒಂದು ಹಬ್ಬಗಳಿದ್ದಂಗಲ್ವಾ ಮತದಾನಿಗೆ.
ಎಸ್, ಖಂಡಿತ.
ಇದರಲ್ಲಿ ಅವ್ರು ತೋರಿಸ್ಬೇಕು, ಮತದಾರರು ನಿಜವಾದ ಮತದಾನ ಮಾಡ್ತಕ್ಕಂಥವನು ಹಣ, ಹೆಂಡ, ಸರಾಯಿಗಳಿಗೆ, ಸೀರೆಗಳಿಗೆ ಬಲಿಯಾಗ್ದಾನೆ. ಇದರಲ್ಲಿ ಹಬ್ಬನ, ಇದು ನಂದು ಹಬ್ಬ, ಇದು ನಂದು ಅಖಾಡ ಅಂತ ತಿಳ್ಕೊಂಡು ಈ ಮನುಷ್ಯ ಕೆಲಸ ಮಾಡ್ತದೋ, ಈ ಪಕ್ಷ ಕೆಲಸ ಮಾಡ್ತದೋ ಯೋಚನೆ ಮಾಡ್ಬೇಕಲ್ವಾ. ಇದು ಮತದಾರರ ಜವಾಬ್ದಾರಿ, ಇದು ಮತದಾರರ ಅಂಕಣ ಇದು.
ಹ್ಮ್ ಹ್ಮ್
ಆ ಕಾರಣಕ್ಕೆ ಚುನಾವಣೆಯಲ್ಲಿ ಪ್ರಜ್ಞಾವಂತರಾದ ಮತದಾರರಿಂದ ಮಾತ್ರ ಒಳ್ಳೆ ನಾಯಕನ ಅಥವಾ ಒಳ್ಳೆ ಪಕ್ಷನ ಗುರುತಿಸೋಕೆ ಸಾಧ್ಯ.
ಹ್ಮ್ ಹ್ಮ್.
ದಯಮಾಡಿ ನಾನು ಈ ಮೂಲಕ ಮತದಾರರಿಗೆ ಮತ್ತೊಮ್ಮೆ ಕೇಳ್ತೀನಿ, ಯಾವ ಆಮಿಷಗಳಿಗೆ ಬಲಿಯಾಗ್ದಂಗೆ ಸರ್ವತೋಮುಖ ಅಭಿವೃದ್ಧಿಗೆ, ನಿಮ್ಮ ಮಕ್ಕಳ ಅಭಿವೃದ್ಧಿಗೆ ನೀವು ಸಂವಿಧಾನದನ್ನು ಯಥಾವತ್ತಾಗಿ ಜಾರಿ ಮಾಡತಕ್ಕಂಥ ಪಕ್ಷಕ್ಕೆ ನೀವು ಮತ ಹಾಕಬೇಕು ಅಂತ ನನ್ನ ಭಾವ.
ಸರಿ, ನೀವು ನೋಡಿ, ಈಗ ಸಿದ್ದರಾಮಯ್ಯ ನೀವು ಹೇಳಿದ ಹಾಗೆ ಜಾತಿ ಸಮೀಕ್ಷೆಯನ್ನು ಸ್ವೀಕರಿಸಕ್ಕೆ ರೆಡಿಯಾಗಿದ್ದಾರೆ. ಯಾರೇ ವಿರೋಧ ಮಾಡಲಿ, ಯಾರೇ ಪರವಾಗಿಲ್ಲ, ನಾನು ಸ್ವೀಕರಿಸ್ತೀನಿ, ರೆಡಿಯಾಗಿ ನಿಂತಿದ್ದಾರೆ. ಏನಕ್ಕೆ ಸಂವಿಧಾನ ಇದನ್ನ ಒಂದು ಸಾರಿ ಸಮೀಕ್ಷೆಯನ್ನ ಸ್ವೀಕರಿಸಿದ್ರೆ ಸಿದ್ದರಾಮಯ್ಯನ ವಿರುದ್ಧ ಹೋರಾಟಗಳಾಗ್ತವೆ.
ಹ್ಮ್
ಬಹು ಏನು ಲಿಂಗಾಯತ ಸಮುದಾಯ ಇರ್ಬೋದು ಅಥವಾ ಒಕ್ಕಲಿಗ ಸಮುದಾಯಗಳಿರ್ಬೋದು, ಖಂಡಿತವಾಗ್ಲೂ ವಿರೋಧಿಸ್ತಾರೆ ಅವರು.
ಹ್ಮ್ ಹ್ಮ್
100ಕ್ಕೆ 100 ಇವರು. ಈ ಅಲ್ಲಿಯ ಶಾಸಕರುಗಳಿರ್ಬೋದು, ಈಗ ಹೆಚ್ಚು ಶಾಸಕರು ಅವರೇ ಇದ್ದಾರೆ, ಲಿಂಗಾಯತರು ಇದ್ದಾರೆ ಮತ್ತು ಒಕ್ಕಲಿಗರಿದ್ದಾರೆ, ಇವರೆಲ್ಲರೂ ಸೇರಿಸಿ ವಿರೋಧಿಸ್ತಾರೆ. ಅಥವಾ ಸಿದ್ದರಾಮಯ್ಯನನ್ನ ಕಿತ್ತಾಕುವಂಥ ಹಂತಕ್ಕೂ ಹೋಗ್ಬೋದು ಇದು ಸ್ವೀಕರಿಸಿದ್ರೆ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಎಲ್ಲರೂ ಬಹಿಷ್ಕರಿಸಿ ಬೇರೆ ಪಕ್ಷಕ್ಕೆ ಹೋಗಿ ಅವ್ರನ್ನ ಸರ್ಕಾರನ ಕೆಡವುವಂಥ ಕೆಲಸ ಆಗ್ಬೋದು ಅಂತ. ಸೊ ಬಹುಜನ ಹೋರಾಟಗಾರರಾಗಿ ಅಥವಾ ಒಂದು ವೇದಿಕೆಯಲ್ಲಿದ್ದು ನಿಮ್ಮ ಅಭಿಪ್ರಾಯ ಇದ್ರ ಬಗ್ಗೆ?
ನೋಡಿ, ಸಿದ್ದರಾಮಯ್ಯನವರು ಅನ್ನ ಸಮೀಕ್ಷೆ ಮಾಡಿದ ಕ್ಷಣಕ್ಕೆ ಅವರು ಸಮೀಕ್ಷೆಯಲ್ಲಿ ಯಶಸ್ವಿ ಆದರು ಅಂತೆಲ್ಲ ಇಟ್ಕೊಳ್ಳೋಣ. ಆವಾಗ ಹೋರಾಟಗಳು ಬೇರೆ ಬೇರೆ ಸಮುದಾಯದವ್ರು ಮಾಡ್ತಾರೆ ಅಂತಲೂ ಇಟ್ಕೊಳ್ಳೋಣ. ಇವ್ರು ಮಾಡೋದು ಪಾರದರ್ಶಕವಾಗಿರಲಿ, ಆಪೋಸಿಟ್ ಆಗಿರಲಿ, ನಾನು ಅದು ಕೇಳಲ್ಲ. ಅದನ್ನ ಜಾರಿಗೆ ಮಾಡ್ತಾರಲ್ಲ, ಮತ್ತೆ ಅಗೈನು ಸಿದ್ದರಾಮಯ್ಯ ಮಾಡಿದ ಯಶಸ್ಸಾದ ತಕ್ಷಣಕ್ಕೆ ಅವ್ರ ಮನಸ್ಥಿತಿ, ಸಿದ್ದರಾಮಯ್ಯನವ್ರ ಮನಸ್ಥಿತಿ ಇರಬೇಕಲ್ಲ, ನಾನು ಈ ಸಮೀಕ್ಷೆ ನಾನು ಮಾಡಿ ಯಶಸ್ಸಾಗಿದ್ದೀನಿ, ಈ ಪ್ರಕಾರವಾಗಿ ನಾನು ಜನರ ಸವಲತ್ತುಗಳನ್ನ, ಜನರ ಅಭಿವೃದ್ಧಿನ, ದೇಶದ ನಾಡಿನ ಅಭಿವೃದ್ಧಿನ ನಾನು ಮಾಡಬೇಕು ಅನ್ನೋ ಮನಸ್ಥಿತಿನೇ ಇಲ್ಲದೆ ಇದ್ರೆ ಮತ್ತೆ ಅಲ್ಲೂ ಫೇಲ್ ಆಗ್ತಾರೆ ಸಿದ್ದರಾಮಯ್ಯನವರು.
ಅಂದ್ರೆ ಈಗ ನಿಮ್ಮ ಪ್ರಕಾರ ಏನ್ ಹೇಳ್ತಿದ್ದೀರಾ ಅಂದ್ರೆ ಸಿದ್ದರಾಮಯ್ಯರಿಗೆ ಆ ಮನಸ್ಥಿತಿ ಇಲ್ಲ.
ಖಂಡಿತ. ಯಾಕೆ ಅಂದ್ರೆ ಮನಸ್ಥಿತಿ ಇದ್ದಿದ್ರೆ ನೋಡಿ, ಬಾಯಲ್ಲಿ ಮಾತಾಡಿದ ಕ್ಷಣಕ್ಕೆ, ಬಾಯಲ್ಲಿ ತುಪ್ಪನ ತಿಂತೀವಿ ನಾನು ಚೆನ್ನಾಗಿ ಇವತ್ತು ಅಂದ ಕ್ಷಣಕ್ಕೆ ಅವ್ನು ತಿಂದಂಗಾಗಲ್ಲ ಶರೀರಕ್ಕೆ, ತಿಂದ ಮೇಲೆ ಗೊತ್ತಾಗೋದು.
ಹ್ಮ್ ಹ್ಮ್
ಈ ದೇಶದ ಬಹುಸಂಖ್ಯರು ಅಂದಾಗ ನಾವು ಸರ್ವ ಜನಗಳನ್ನ ನಾವು ಗಣನೆಗೆ ಯಾವಾಗ ತಗೋಬೇಕಾಗ್ತದೆ ಅಂದರೆ ಭಾರತೀಯರು ಆಗಿರ್ತಾರ ಪ್ರತಿಯೊಬ್ಬರು. ನಾನು SC ಆದ ತಕ್ಷಣ SC ನಾಯಕನಲ್ಲ, ಒಕ್ಕಲಿಗ ಆದ ತಕ್ಷಣ Siddaramaiah not only Kurubas leaders, is all our Indian leaders, ಅವರು ಕಮ್ಯುನಿಟಿ ಲೀಡರ್ಸ್.
ಹ್ಮ್
ಸೊ ಆ ಕಾರ್ಡಲ್ಲಿ ಅವರು ಬ್ರಾಹ್ಮಣ ಸಮುದಾಯದವ್ರನ್ನ
ರಕ್ಷಣೆ ಮಾಡಿದ್ರು
ರಕ್ಷಣೆ ಅಲ್ಲ, ಚುನಾವಣೆಗೆ ನಿಲ್ಲಿಸಿಸ್ಕೊಂಡು ಪಕ್ಷದೊಳಗೆ ಕರ್ಕೊಂಡು ಹೇಳ್ತೀನಿ ಅಲ್ಲ, ಹೇಳ್ತೀನಿ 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 ಕೇಳಿ ಹೇಳ್ತೀನಿ.
ಸರ್. ಚುನಾವಣೆ ವಿಚಾರ ಬಿಟ್ಬಿಡಿ, ಚುನಾವಣೆ ವಿಚಾರ ಬಿಡಿ. ಇಲ್ಲಿ ನಾನು ಕೇಳೋ ಪ್ರಶ್ನೆ
ದಲಿತ ಹೆಣ್ಮಕ್ಳಿಗೆ ಅತ್ಯಾಚಾರ ಆಗಿರ್ತಕ್ಕಂಥದ್ದು 4 ಸಾರಿ ಮುಖ್ಯಮಂತ್ರಿ ಆಗಿದ್ದ ಮಾಯಾವತಿ ಅವ್ರ ಫೀಲ್ಡಲ್ಲಿ ಅತ್ಯಂತ ಕಡಿಮೆ 0.1ಗಿಂತ ಕಡಿಮೆ ಆಗೋಯ್ತು.
ಸರ್, ನಾನು ನಿಮ್ಗೆ ಹೇಳ್ತೀನಿ.
ಹೇಳ್ತೀನಿ, ನನ್ನ ಮಾತನ್ನು ತಗೊಂಡಾದ್ಮೇಲೆ ನೀವು ತಗೋಬೇಕು.
ಕಂಪ್ಲೀಟ್ ಬಿಡಿ, ಕಂಪ್ಲೀಟ್ ಬಿಡಿ.
ಯಾವಾಗ ಒಂದ್ಸತಿ ಮಹಿಳೆಯರ ಮೇಲೆ, ಅದರಲ್ಲೂ SC ಮಹಿಳೆಯರ ಮೇಲೆ, ಎಲ್ಲ ಮಹಿಳೆಯರ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ನಡೆಯೋದನ್ನ ಖಂಡಿಸಿದ್ರು, ಅಷ್ಟು ಇಡೀ ಆಲ್ ಓವರ್ ಇಂಡಿಯಾದಲ್ಲಿ ಮೇಡಮ್ ಅವರಷ್ಟು ಸ್ಟ್ರಗಲ್ ಆಗಿ, ಸ್ಟ್ಯಾಂಡರ್ಡ್ ಆಗಿ, ಪ್ರಭಾವಿಯಾಗಿ ಈ ಮಹಿಳೆಯರಿಗೆ ರಕ್ಷಣೆ ಕೊಟ್ಟಂತ ಮತ್ತೊಬ್ಬ ಲೀಡರ್ಸ್ ಇಂಡಿಯಾದಲ್ಲಿ ಇಲ್ಲ.
ಅಲ್ಲ, ಇದನ್ನ ಬಾಯಲ್ಲಿ ಓರಲ್ಲ ಹೇಳ್ಬಿಡಿ, ಯಾವ ನಿಯಮ ಹೇಳಿ.
ಹೇಳ್ತೀನಿ ಕೇಳಿ, ಹೇಳ್ತೀನಿ, ಅದನ್ನೇ ಹೇಳ್ತೀನಿ, ಅದನ್ನ ಅಲ್ಲಿ ಬಂದೆ ನಾನು, ಅಲ್ಲಿ ಬಂದಿದ್ದೀನಿ, ನಾನು ಅಲ್ಲಿಗೆ ಬಂದಿದ್ದೀನಿ.
ಹಾಂ ಹಾಂ ಬನ್ನಿ ಬನ್ನಿ.
ಆ ಇದರಲ್ಲಿ ದಿಢೀರಂತ ಅಷ್ಟೊಂದು ಅಟ್ಟಹಾಸ ಮೆರೆದಿದ್ದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಆದ ತಕ್ಷಣ ಏಕಕಾಲದಕ್ಕೆ ಎಲ್ಲದನ್ನೂ ಇದು ಮಾಡೋಕ್ಕಾಗ ಆಗ್ಲಿಲ್ಲ. ಆ ನಡುವೆ ಒಂದೆರಡು ನೀವು ಹೇಳಿದಂಥ ಘಟನೆಗಳು ಆಗಿರಬಹುದು. ಆದರೆ 4 ಸಾರಿ ಮಹಿಳೆಯವರೇ ನಿಂತು ಹೋರಾಟ ಮಾಡಿ ಇವ್ರು ನಮ್ಮ ನಾಯಕಿ ಅಂತ ಅಂದ್ಬಿಟ್ಟು ಸತತವಾಗಿ ಗೆಲ್ಸಿದ್ದಾರೆ ಮುಖ್ಯಮಂತ್ರಿ ಮಾಯಾವತಿ ಅವ್ರನ್ನ. ನಾವಲ್ಲಿ ಮುಖಾಮುಖಿ ಈ ಮೀಡಿಯಾದಲ್ಲಿ ಸಪೋರ್ಟ್ ಇಲ್ಲ, ಜಾತಿಲೂ ಜಾತೀಯತೆ ಯಥೇಚ್ಛವಾಗಿ ತಾಂಡವಾಡ್ತಿದ್ದು. ಇಲ್ಲಿವರೆಗೆ ಬರೀ ಸೋಷಿಯಲ್ ಮೀಡಿಯಾದಲ್ಲಿ ನಾವು ತಿಳ್ಕೊಂಡಾಗೆ ಮೀಡಿಯಾದವ್ರು ಇಲ್ಲಿ ತನಕ ಮೇಡಮ್ ಅವ್ರು ಒಳ್ಳೆ ಕೆಲಸ ಮಾಡತಕ್ಕಂಥದ್ದನ್ನ ತಂದಿಲ್ಲ ಎಲ್ಲ ಆಲ್ ಓವರ್ ಇಂಡಿಯಾಕ್ಕೆ.
ಆ ಕಾರಣಕ್ಕೆ ಗೆದ್ದಂಥ ಬೇರೆ ಬೇರೆ ಪಕ್ಷಗಳು, ದೊಡ್ಡ ದೊಡ್ಡ ಪಕ್ಷಗಳು, ಬಂಡವಾಳಶಾಹಿ ಪಕ್ಷಗಳು, ಮನುವಾದಿ ಪಕ್ಷಗಳ ಹಿಂದೆ ಇರತಕ್ಕಂಥ ಮೀಡಿಯಾಗಳ ಮಧ್ಯೆ ಮೇಡಮ್ ಅವ್ರು ಮಾಡಿರ್ತಕ್ಕಂಥ ಒಳ್ಳೆಯ ಅಭೂತಪೂರ್ವ ಕೆಲಸಗಳು ಬೆಳಕಿಗೆ ಬರ್ದಾನೆ ಮೇಡಮ್ ಅವ್ರಿಗೆ ಹಿನ್ನಡೆ ಇತ್ತೀಚೆಗೆ ಉಂಟಾಯ್ತು. ನನ್ಗನ್ಸುತ್ತೆ ಇದು ಈ ಜನ ಎಲ್ಲ ಬದಲಾಗ್ತಾ ಇದೆ, ಜನ ಎಲ್ಲ ಪ್ರಜ್ಞಾವಂತರಾಗ್ತಾ ಇದ್ದಾರೆ, ಮೀಡಿಯಾ ಸಾಮಾಜಿಕ ಜಾಲತಾಣ ಎಲ್ಲ ಕೆಲಸ ಮಾಡ್ತಾ ಇದೆ, ಒಳ್ಳೆ ಪತ್ರಕರ್ತರು ಇದ್ದಾರೆ. ಈ ನಡುವೆ ಮತ್ತೆ ಬಹುಜನ ಸಮಾಜವನ್ನು ಅದೇ ಮಹಿಳೆಯರು ಯಾರು ಯಾವ ಮಹಿಳೆಯರಿಗೆ ಅನ್ಯಾಯ ಆಗ್ತಾ ಇರೋದು ಮತ್ತೆ ತಾಂಡವ ಆಡ್ತಾ ಐತೆ ಈಗ ಅಲ್ಲಿ ಎಲ್ಲಿ ಉತ್ತರ ಪ್ರದೇಶದಲ್ಲಿ.
ಉತ್ತರ ಪ್ರದೇಶ ಗೆಲ್ತಾರ?
ಖಂಡಿತ. ಆ ಕಾರಣಕ್ಕೆ ಆ ಪುನಃ ಮಾಯಾವತಿ ಅವ್ರು ಬೇಕು ಅನ್ನೋ ಒಂದು.
ಗೆಲ್ತೀರಾ?